Hi ಸ್ನೇಹಿತರೆ, welcome to A M S Kannada. ಸುಂದರ ಸುಕೋಮಲ ಕಲೆರಹಿತ ತ್ವಚೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಎಲ್ಲರೂ ಇಷ್ಟಪಡ್ತಾರೆ. ಅದರಲ್ಲೂ ಮಹಿಳೆಯರಿಗೆ ತಮ್ಮ ವಯಸ್ಸಿಗಿಂತ ಹತ್ತು ವರ್ಷ ಚಿಕ್ಕವರಾಗಿ ಕಾಣಬೇಕು ಅಂತ ಇಷ್ಟಪಡ್ತಾರೆ. ಮುಖದ ಮೇಲಾಗಿರುವಂತಹ ಮೊಡವೆಗಳಿಂದ, ಕಪ್ಪು ಕಲೆಗಳಿಂದ ಚರ್ಮ ತನ್ನ ಹೊಳಪನ್ನು ಕಳ್ಕೊಂಡು ಸುಕ್ಕುಗಟ್ಟಿ ವಯಸ್ಸಾದಂತೆ ಕಾಣ್ತಾ ಇರತ್ತೆ. ಈ ಸಮಸ್ಯೆಯಿಂದ ಬಳಲ್ತಾ ಇರೋರಿಗೆ ನಾನು ಇಲ್ಲಿ ಎರಡು ಪ್ರಾಡಕ್ಟ್ಗಳನ್ನು, ಎರಡು ತೈಲಗಳನ್ನು ತೋರಿಸ್ತಾ ಇದ್ದೇನೆ. ಬನ್ನಿ, ಆ ತೈಲಗಳು ಯಾವುದು, ಯಾವ ರೀತಿ ಉಪಯೋಗಿಸಬೇಕು, ಇದರಿಂದ ಎಷ್ಟೆಲ್ಲ ಉಪಯೋಗ ಇದೆ ಸ್ಕಿನ್ನಿಗೆ ಅನ್ನೋದನ್ನು ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇಲ್ಲಿ ನಾನು ತೋರಿಸ್ತಾ ಇರೋದು ಕುಂಕುಮಾದಿ ತೈಲ. ಇದು ಆಯುರ್ವೇದಿಕ್ ಪ್ರಾಡಕ್ಟ್ ಆಗಿದ್ದು ಇದನ್ನೆಲ್ಲ ಬ್ಯೂಟಿ ಪ್ರಾಡಕ್ಟ್ಗಳಲ್ಲಿ ಬಳಸ್ತಾರೆ. ಇದನ್ನು ನಾನಿಲ್ಲಿ ಆನ್ಲೈನಿಂದ ಬೈ ಮಾಡಿದ್ದೇನೆ. ನೋಡ್ಬೋದು, ಇಲ್ಲಿ ನಾನು ಆಲ್ರೆಡಿ ಇದನ್ನು ಯೂಸ್ ಮಾಡ್ತಾ ಇದ್ದೇನೆ. ಯಾವುದೇ ಒಂದು ಪ್ರಾಡಕ್ಟನ್ನು ಯೂಸ್ ಮಾಡಿದಾಗ ಒಂದೇ ಅಥವಾ ಎರಡೇ ದಿನಕ್ಕೆ ರಿಸಲ್ಟ್ ಗೊತ್ತಾಗಲ್ಲ. ಕನಿಷ್ಠ ಅಂದರೂ ಒಂದು ಎರಡರಿಂದ ಮೂರು ತಿಂಗಳು ಯೂಸ್ ಮಾಡಬೇಕು, ಆವಾಗಲೇ ಅದರ ರಿಸಲ್ಟ್ ಗೊತ್ತಾಗೋದು. ಇದರ ಪ್ರೈಸ್ ಬಂದುಬಿಟ್ಟು ಫೋರ್ ಫಿಫ್ಟಿ ಇದೆ ಸ್ನೇಹಿತರೆ. ನಾನು ಆನ್ಲೈನಲ್ಲಿ ಬೈ ಮಾಡಿದ್ದೇನೆ. ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೇನೆ, ಹೋಗಬೇಕಿದ್ರೆ ತಗೊಳ್ಳಿ. ಇದನ್ನು ಹಚ್ಚೋದು ಕೂಡ ತುಂಬಾ ಸುಲಭ. ಇದರಿಂದ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಇಲ್ಲ, ತುಂಬ ಬೆನಿಫಿಟ್ ಇದೆ ಸ್ಕಿನ್ನಿಗೆ. ರಾತ್ರಿ ಮಲಗೋದಕ್ಕಿಂತ ಮುಂಚೆ ಮುಖವನ್ನು ಸ್ವಚ್ಛವಾಗಿ ತೊಳೆದು ಒಂದು ಐದರಿಂದ ಆರು ಹನಿ ಆಗೋಷ್ಟು ಕುಂಕುಮಾದಿ ತೈಲವನ್ನು ಮುಖಕ್ಕೆ ಹಚ್ಚಿ ಕೆಳಗಿಂದ ಮೇಲ್ಭಾಗಕ್ಕೆ ಮುಖವನ್ನು ಒಂದು ಐದು ನಿಮಿಷ ಚೆನ್ನಾಗಿ ಮಸಾಜ್ ಮಾಡಬೇಕು. ಇದು ಆಯಿಲ್ ಏನಿದೆ ಅಲ್ಲ, ಸ್ಕಿನ್ನೊಳಗೆ ನೀಟಾಗಿ ಅಬ್ಸರ್ವ್ ಆಗಬೇಕು. ಅಲ್ಲಿ ತನ್ನ ರೌಂಡ್ ಶೇಪಲ್ಲಿ ಕೆಳಗಿಂದ ಮೇಲ್ಭಾಗಕ್ಕೆ ಮುಖವನ್ನು ಮಸಾಜ್ ಮಾಡಿಕೊಂಡು ಮಾರನೇ ದಿನ ಬೆಳಗ್ಗೆ ಉಗುರು ಬೆಚ್ಚಗಿನ ನೀರಲ್ಲಿ ಮುಖವನ್ನು ತೊಳಿಬೇಕು. ಇದನ್ನು ಪ್ರತಿದಿನ ಹಚ್ಚೋದ್ರಿಂದ ಸ್ನೇಹಿತರೆ, ಮುಖದ ಮೇಲಿರುವಂತಹ ಗುಳ್ಳೆಗಳು ಕಡಿಮೆ ಆಗುತ್ತೆ. ಅದೇ ರೀತಿ ಮುಖದ ಮೇಲಿರುವಂತಹ ಕಪ್ಪು ಕಲೆಗಳು, ಚುಕ್ಕೆಗಳೇನಿರತ್ತಲ್ಲ ಅವೆಲ್ಲ ಕಡಿಮೆ ಆಗುತ್ತೆ. ಚರ್ಮ ಸುಕ್ಕುಗಟ್ಟಿ ವಯಸ್ಸಾದಂತೆ ಕಾಣೋದನ್ನು ಇದು ತಡೆಗಟ್ಟತ್ತೆ. ಪ್ರತಿನಿತ್ಯ ಇದನ್ನು ಸ್ಕಿನ್ನಿಗೆ ಹಚ್ಚೋದ್ರಿಂದ ಸ್ನೇಹಿತರೆ, ಚರ್ಮದ ಕಾಂತಿ ಮತ್ತು ಹೊಳಪು ಹೆಚ್ಚಾಗತ್ತೆ. ಅಷ್ಟೇ ಅಲ್ಲದೆ ಇದು ಚರ್ಮವನ್ನು ವೈಟ್ ಮಾಡುತ್ತೆ, ಬಣ್ಣವನ್ನು. ಯಾವುದೇ ಕ್ರೀಮ್ ಹಚ್ಚಿದ್ರೂ ಮುಖ ಡಲ್ಲಾಗಿ ಕಾಣತ್ತೆ, ಕಪ್ಪು ಚುಕ್ಕೆಗಳು ಹೋಗಿಲ್ಲ, ಮೊಡವೆಗಳು ಹೋಗಿಲ್ಲ ಅನ್ನೋರು ಈ ತೈಲವನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದು ಆಯುರ್ವೇದಿಕ್ ಪ್ರಾಡಕ್ಟ್ ಆಗಿರೋದ್ರಿಂದ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಇರೋದಿಲ್ಲ. ಇನ್ನೂ ಒಂದು ಪ್ರಾಡಕ್ಟ್ ಬಂದುಬಿಟ್ಟು ಸ್ನೇಹಿತರೆ, ಆಲ್ಮಂಡ್ ಆಯಿಲ್, ಬಾದಾಮಿ ಎಣ್ಣೆ. ಇದನ್ನು ಕೂಡ ನಾನು ಆನ್ಲೈನಲ್ಲೇ ಬೈ ಮಾಡಿದ್ದೇನೆ. ಇದ್ರ ಪ್ರೈಸ್ ಬಂದುಬಿಟ್ಟು ಫೋರ್ ನೈಂಟಿ ಇದೆ. ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೇನೆ, ಬೇಕಿದ್ದರೆ ಹೋಗಿ ತಗೊಳ್ಳಿ. ಬಾದಾಮಿ ಎಣ್ಣೆ ಕೂಡ ಸ್ನೇಹಿತರೆ ನಮ್ಮ ಕೂದಲಿನ ಬೆಳವಣಿಗೆಗೆ, ಸ್ಕಿನ್ನಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ರಾತ್ರಿ ಮಲಗೋದಕ್ಕಿಂತ ಮುಂಚೆ ಒಂದು ಮೂರರಿಂದ ನಾಲ್ಕು ಡ್ರಾಪ್ ಆಗುವಷ್ಟು ಬಾದಾಮಿ ಎಣ್ಣೆಯನ್ನು ಕಣ್ಣಿನ ಸುತ್ತ ಹಚ್ಚಿ ಒಂದು ಎರಡು ನಿಮಿಷ ನಿಧಾನಕ್ಕೆ ಮಸಾಜ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಕಣ್ಣಿನ ಸುತ್ತ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ. ಎಲ್ಲರಿಗಿಂತ ಹೆಚ್ಚಾಗಿ ಕಣ್ಣು ಸುತ್ತ ಇರುವಂತಹ ಡಾರ್ಕ್ ಸರ್ಕಲ್, ಕಪ್ಪು ಏನಿದೆ ಅಲ್ಲ, ಇದು ಕಡಿಮೆ ಆಗುತ್ತೆ, ನಿದ್ದೆ ಚೆನ್ನಾಗಿ ಬರುತ್ತೆ.
ಬಾದಾಮಿ ಎಣ್ಣೆನೂ ಕೂಡ ನಾವು ಮುಖಕ್ಕೆ ಹಚ್ಚೋದ್ರಿಂದ ಸ್ನೇಹಿತರೆ ಮುಖ ಸುಕ್ಕುಗಟ್ಟೋದನ್ನು ಕಡಿಮೆ ಮಾಡಿ ಚರ್ಮದ ಕಾಂತಿ ಮತ್ತು ಹೊಳಪನ್ನು ಹೆಚ್ಚಿಸುತ್ತೆ, ಚರ್ಮ ವಯಸ್ಸಾಗೋದನ್ನು ತಡೆಗಟ್ಟುತ್ತೆ. ಅಷ್ಟೇ ಅಲ್ಲದೆ ಕೂದಲಿಗೆ ಹಚ್ಚೋದ್ರಿಂದ ಕೂದಲು ದಪ್ಪವಾಗಿ ಉದ್ದವಾಗಿ ಬೆಳೆಯೋದಕ್ಕೆ ಕೂಡ ಬಾದಾಮಿ ಎಣ್ಣೆ ಹೆಲ್ಪ್ ಮಾಡುತ್ತೆ. ಇವೆರಡೂ ಪ್ರಾಡಕ್ಟ್ಗಳು ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಇಲ್ಲ ಸ್ನೇಹಿತರೆ. ಕುಂಕುಮಾದಿ ತೈಲವನ್ನು ಮಾತ್ರ ಕಣ್ಣಿನ ಸುತ್ತ ಹಚ್ಚಬಾರ್ದು. ಈ ಎರಡು ಪ್ರಾಡಕ್ಟ್ಗಳ ಲಿಂಕನ್ನು ಸ್ನೇಹಿತರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಬೇಕಿದ್ದರೆ ತಗೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching.